ವಂದೇ ಮಾತರಂ, ವಂದೇ ಮಾತರಂ, ಸುಫಲಾಂ ಸುಫಲಾಂ. ಯಾಕ್ಲೇ? ಆ? ಎದಕ್ಕ ಇಷ್ಟು ಖುಷಿಯಾಗಿ ಯಾಕ? ಏ ಮಂಜ, ನಿಂಗೆ ಗೊತ್ತಿಲ್ಲ ಅನ್ಲೇ, ಇವತ್ತ ಜನವರಿ 26 ಗಣರಾಜ್ಯೋತ್ಸವ ಐತಿ. ಅದಕ್ಕೆ ನಾನು ಎಷ್ಟು ಚಂದ ಹಾಡು ಪ್ರಾಕ್ಟೀಸ್ ಮಾಡಕತ್ತೀನಿ. ನೀ ನೋಡಿ ಗೊತ್ತಿಲ್ಲ ಇವತ್ತೇನೈತಿ ಅಂತ. ಏ ಮಬ್ಬ. ಅಯ್ಯೋ, ಹೌದನ? ಯಪ್ಪ, ಸರ್ ಬಂದ್ರಂದ್ರ ಈಗ ಭಾಷಣ ಮಾಡು, ಅದು ಮಾಡು ಅಂತ ತಲೆ ತಿಂತಾರ್ಲೇಪ್ಪ. ನಾ ಎದಕ್ಕರ ಸಾಲಿಗೆ ಬಂದೇನ ಇವತ್ತು. ಅಯ್ಯೋ, ಎಷ್ಟು ಹೆದರ್ತಿದೆಯಪ್ಪ ನೀ ಭಾಷಣ ಮಾಡಕ್ಕೆ. ಏ ಹೋಗ್, ಅರಾಗೇನೈತಿ. ಬೋಲೋ ಭಾರತ್ ಮಾತಾ ಕಿ ಜೈ. ಗಣರಾಜ್ಯೋತ್ಸವದ ಶುಭಾಶಯಗಳು. ಜೈ ಜೈ ಜೈ. ವಂದೇ ಮಾತರಂ, ವಂದೇ ಮಾತರಂ.
ಏನ್ಪಾ ಪ್ರದೀಪ, ಏನದು ಹಾಡಾಡ ಕುಂತ್ಬಿಟ್ಟಿಲ್ಲ ನಿಂತ್ಕೊಂಡು?
ಏನಿಲ್ರಿ ಸರ, ಇವತ್ತ ಗಣರಾಜ್ಯೋತ್ಸವ ಐತಲ್ರಿ, ಅದಕ್ಕ ಇವ್ರಿಗೆಲ್ಲ ಹಾಡು ಹಾಡ್ಸಕ್ ಕುಂತಿದ್ನಿ, ವಂದೇ ಮಾತರಂ ಹಾಡ.
ಏನ, ಇವತ್ತು ಗಣರಾಜ್ಯೋತ್ಸವ ಐತ್ಯಾ? ಅಯ್ಯೋ, ನನಗೆ ಗೊತ್ತೇ ಇಲ್ಲ ನೋಡು.
ಸರ, ನಿಮಗ್ ಗೊತ್ತಿಲ್ಲ ಅಂದ್ರ ಹೆಂಗ್ರಿ? ನೀವು ನಮಗ್ ಪಾಠ ಮಾಡ್ಬೇಕ್ರಿ, ನೀವೇ ಹೇಳ್ಬೇಕ್ರಿ ನಮಗ. ನಿಮಗ ಗೊತ್ತಿಲ್ಲ ಅಂತ ಹೇಳಕುಂತೀರಲ್ರಿ.
ಮಗನ, ಬಡ್ಗಿ ತಗೊಂಡ್ ಕುಂಡಿ ಮೇಲೆ ಬಾರಿಸ್ತೀನಿ ನಿನಗ. ಆ ಅವು ಏನ್ರ ಬೈಪಾಟ್ ಮಾಡ್ಕೊಂಡ್ ಬರ್ಲಿ, ನಾಳೆ ಬಂದು ಮುಂದೆ ಸ್ಟೇಜ್ ಮೇಲೆ ಬಂದು ನಿಂತು ಹೇಳ್ರಂದ್ರ ಹೇಳಂಗಿಲ್ಲ ಮಕ್ಕಳ. ಹಾಡು ಹಾಡಕಂದ್ರ ಭಾಳ ಚಂದ ಬಂದು ಹೇಳ್ತೀರಿ ನೋಡಿ ನೀವು.
ಇಲ್ರಿ ಸರ್, ಅದನ್ನ ಹೇಳ್ತೀವಿ, ಎಲ್ಲಾನು ಹೇಳ್ಬೇಕ್ರಿ ಸರ. ಸರ, ನಾನು ಹೋಗಿ ಕುಂದ್ರಲ್ಯಾ ರೀ?
ನಡಿ, ಕುಂದ್ರ ನಡಿ. ಇವತ್ತು ಗಣರಾಜ್ಯೋತ್ಸವ ಇರೋದ್ರಿಂದ ಇವತ್ತು ಶಾಲಿ ರಜೆ ಇರ್ತೈತಿ. ಸ್ವಲ್ಪ ಹೊತ್ತಷ್ಟ ಗಣರಾಜ್ಯೋತ್ಸವದ ಭಾಷಣ ಮಾಡಿ, ಜೆಂಡಾ ಹಾರಿಸಿ ಮನೆಗೆ ಕಳಿಸ್ತೀವಿ. ಸಕ್ರೆ ಪುಟಾಣಿ ಕೊಟ್ಟೆ, ಚಾಕ್ಲೇಟ್ ಕೊಟ್ಟೆ, ತಿಂದು ಸುಮ್ಮನೆ ಮನೆ ಕಡೆ ಹೋಗಿ ಇರ್ಬೇಕು. ಅಲ್ಲಿ ಹೋದ್ನ್ಯಾ, ಇಲ್ಲಿ ಹೋದ್ನ್ಯಾ, ಮರ ಹತ್ತಿದ್ನ್ಯಾ, ಗಿಡ ಹತ್ತಿದ್ನ್ಯಾ ಮಾಡಿದ್ರಿ ಮಕ್ಕಳ, ಕಾಲ ಮುರಿದು ಕೈಯಾಗ ಕೊಡ್ತೀನಿ ಒಬ್ಬೊಬ್ಬರದು.
ಕೇ ಹೋ, ಸಾಲಿ ಸೂಟಿ, ಸಾಲಿ ಸೂಟಿ, ಸಾಲಿ ಸೂಟಿ, ನಮ್ ಸಾಲಿ ಸೂಟಿ. ನನಗ ಇವತ್ತ ಬಾಳ ಖುಷಿ ಆಗಾಕತ್ತೈತೋ ಕೇ ಹೋ.
ಏನ್ಲೇ ಮಂಜ, ಎಷ್ಟು ಖುಷಿಯಾಗ್ಬಿಟ್ಟಿ? ಸಾಲಿ ಸುಟಿ ಅಂದ್ರ ಮಕ್ಕಳ ನಿಮ್ಗೆ ಹಬ್ಬ ನೋಡು, ಹಬ್ಬ ಇದ್ದಂಗ ನಿಮ್ಗೆ. ಬರೇ ಉಡಾತನ ಮಾಡಾಕ ಒಟ್ಟು ದಿನ ಸಿಕ್ಕ ಸಾಕು ಅಂತ ಹೇಳ್ತೀರಿ ನೀವು.
ಏ, ಹಂಗೇನಿಲ್ರಿ ಸರ. ಮತ್ತ ಯಾವಾಗ ಒಂದಿನ ಸೂಟಿ ಕೊಡ್ತೈತಲ್ರಿ, ಖುಷಿ ಪಟ್ವಿರಿ.
ಹ್ಞೂ, ಸಾಲಿ ಸೂಟಿ ಐತಿ ಅಂದ್ರ ಹೋಗಿ ಆರಾಮ್ ತಿಂದು ಉಂಡು ಆರಾಮ್ ಮಕ್ಕೊಳ್ಳೋದಲ್ಲ ಮಕ್ಕಳ. 10 10 ಪೇಜ್ ಶುದ್ಧ ಬರ ಬರ್ಕೊಂಬರ್ರಿ. 10 ಪೇಜ್ ಬರ್ಕೊಂಬರ್ಬೇಕು ನೋಡು, ಇಲ್ಲ ಅಂದ್ರೆ ಐತ್ ನಿಮ್ದು ಮಾರಿ ಹಬ್ಬ. ನಾಳೆಲ್ಲರೂ 10 ಪೇಜ್ ಶುದ್ಧ ಬರ ಬರ್ಕೊಂಬರ್ಲಿ.
ಅಯ್ಯೋ ಅಯ್ಯೋ ಸರ, 10 ಪೇಜ್ ರೀ? ಕೈ ನೋವ್ತಾವ್ರಿ ಸರ. 10 ಪೇಜ್ ಬರೀಬೇಕಂದ್ರೆ ಇಡೀ ದಿನಾನೇ ಬೇಕ್ರಿ. ಬ್ಯಾಡ್ರಿಪ್ಪ ಸರ್, ಅದ್ರ ಬದ್ಲಿ ನಾವು ಸಾಲಿ ಸೂಟಿ ಮಾಡೋದು ತಗೋರಿ, ಇಲ್ಲೇ ಸಾಲ್ಯಾಗ ಕುಂತ ಏನಾರ ಅಭ್ಯಾಸ ಮಾಡ್ತೇವೆ. ಬ್ಯಾಡ್ರಿ ಸರ್, 10 ಪೇಜ್.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಮಗನ, ಇದಕ್ಕೆಲ್ಲ ನಿನಗ ಕೈ ನೋತಾವು, ಟೈಮ್ ಹೊಕ್ಕತಿ. ಬೇರೆ ಏನಾರು ಓಡಾಡ್ತನ ಕೆಲಸ ಮಾಡ್ತಿರ್ತಿಯಲ್ಲ, ಅದಕ್ಕೇನು ಆಗುದಿಲ್ಲ ಅನ್ಲೇ ನಿನಗ? ಬರ್ಕೊಂಬರ್ಲಿಲ್ಲ ಅಂದ್ರ ನೋಡು, ಮತ್ತೆ ನೀನು ಕುಂಡ್ಯಾಗ ಬಡಗಿನ ತುರುಕ್ತೀನಿ ಮಗನ.
ಇವ ಮಂಜ, ಬಾಯಿ ಮುಚ್ಚ ಕುಂದ್ರಬೇಕಿಲ್ಲ. ಸಾಲ್ ಸೂಟಿ ಅಂದ್ಕೂಳೆ ಕೇ ಹೋ ಕೇ ಹೋ ಅಂತ ಹಾಡಿರ ಎಲ್ಲರಿಗೂ ನೋಡಿ ಇವನ್ ಸಂಬಂಧ ನಾವು ಬರ್ಕೊಂಬರ್ಬೇಕಾತ. ಮಂಜ, ನೀ ಸುಮ್ ಕುಂದ್ರಕ್ ಬರ್ತೈತಿಲ್ಲ ನಿನಗ? ಎದಕ್ ಹಾಕೆ ಹೋ ಕೇ ಹೋ ಅಂತ ಕುಣಿಯಾಕತ್ತಿದ್ದಿ? ಅಯ್ಯಯ್ಯೋ, ನನಗೇನ್ ಗೊತ್ತಲೇ ಸರ್ ಹಿಂಗ್ ಹೇಳ್ತಾರಂತಂದು. ಬಾರಿ ಬಿಡು ನೀನು, ನನ್ನ ಮೇಲೆ ಬಂದ್ಬಿಡು. ಮತ್ ನಿನ್ನ ಮೇಲೆ ಬರೋದು ನಿನ್ನಿಂದನ ನೋಡಿ ಇವು 10 ಪೇಜ್ ಸುದ್ದ ಬರ್ಕೊಂಬರಂಗಾಗೈತಿ ಮಗನ. ಸಾಲಿ ಕ್ಲಾಸಿಂದ ಹೊರಗೆ ಹೋದ್ಮೇಲೆ ಮಾತಾಡ್ತೀನಿ, ಈಗೇನು ಮಾತಾಡೋದಿಲ್ಲ.
ಏನದು ಇಬ್ಬರದು ಗುಸು ಗುಸು ಪಿಸು ಪಿಸು? ಏನ ಕೊಣಗಾಕತ್ತಿರಲ್ಲ ಇಬ್ರು ಕೂಡಿ? ಅಲ್ಲ ಏ ಪ್ರದೀಪ, ನಿನಗ ಚಂದಗ ಕ್ಲಾಸ್ ನ್ಯಾಗ ಕುಂದ್ರಕ್ ಬರ್ತೈತನ ಇಲ್ಲಿ? ಅಟ್ಟು ಜೋರ್ ಜೋಡ ಹಾಡ್ ಹಾಡಾಕತ್ತಿ, ಅಲ್ಲಿ ಬಾಜು ಕ್ಲಾಸ್ನ್ಯಾಗ ಕ್ಲಾಸ್ ನಡ್ಯಾಕತೈತಿ. ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗಂಗಿಲ್ಲ? ಏನ್ ಹೇಳ್ಕೊಟ್ಟೆ ನಾ ನಿಮಗ? ನಾನು ನಿಮ್ಮ ಕ್ಲಾಸ್ ಸರ್ ಅಂತ ಹೇಳ್ಕೊಳಕ ನಂಗೆ ನಾಚಿಕೆ ಬಂದ್ಬಿಟ್ಟೈತ್ಲೆ ಮಕ್ಕಳ. ನಿಮ್ಮ ಸಂಬಂಧ ನನಗೆ ಸಾಲಿನ ಬ್ಯಾಡ ಅನ್ಸ್ಬಿಟ್ಟೈತಿ. ನಿಮ್ಮಂಥ ಬ್ಯಾಚ್, ವರ್ಸ್ಟ್ ಬ್ಯಾಚ್ ನಾನು ಇದ್ರಾಗ ನೋಡಿಲ್ಲ ನೋಡು.
ಅಯ್ಯೋ ಸರ್, ಇಲ್ರಿ ಸರ್, ಇವನ ನೋಡ್ರಿ ಜೋರ್ ಜೋರ್ ಹಾಡಾಕತ್ತಿದ್ದಾರೆ. ನಾ ಹೇಳಕತ್ತೇನ್ರಿ, ಬಾ ಪ್ರದೀಪ, ಸುಮ್ಮನೆ ಕುಂದ್ರ ಬಾ, ಸುಮ್ಮನೆ ಕುಂದ್ರ ಬಾ ಅಂದ್ರು ಕೇಳವಲ್ರಿ, ಹಾಡ್ ಹಾಡ್ಕೊಂತ ನಿಂತು ಬಿಟ್ಟಾನ್ರಿ.
ನೀವೇನ್ ಭಾರಿ ಆರಾಮ್ ಕುಂತಿದ್ರಿ. ನೀವು ಏನೇನ ಅನ್ನ ಕುಂತಿದ್ರಲ್ಲ, ಬಾಯ್ ಮಾಡಕತ್ತಿದ್ರಲ್ಲ ಗಲ ಗಲ ಗಲ. ಹೌದು, ಇವತ್ತು ಗಣರಾಜ್ಯೋತ್ಸವ ಐತಿ. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇಲ್ಲಿ ಹೊರಗೆ ಎಲ್ಲ ಇದು ಮಾಡ್ತಾರ, ಭಾಷಣ ಮಾಡಕ ಎಲ್ಲ ರೆಡಿ ಮಾಡಕೊಂತಾರಲ್ಲ ಹೊರಗೆ ಬೇರೆ ಕ್ಲಾಸ್ನವ್ರು, ನಿಮ್ಕಿಂತ ಹೈಯರ್ ಕ್ಲಾಸ್ನವ್ರು. ನೀವು ಯಾರೊಬ್ರು ನಮ್ಮ ಕ್ಲಾಸ್ನಾಗ ಭಾಷಣ ಮಾಡ್ಬೇಕು. ಯಾರು ಮಾಡ್ತೀರಿ?
ಸರ್, ಪ್ರದೀಪ್ ಮಾಡ್ತಾನಂತ್ರಿ ಸರ್, ಆಗಲೇ ಹೇಳಕ್ ಕುಂತಿದ್ದಾರಿ. ಲೇ ಮಂಜ, ನಾನ್ ಯಾವಾಗ ಹೇಳಿಂಗೆ? ಯಪ್ಪ, ನನ್ ಸಿಗು ಸಿಟ್ಟಲ್ಲಿಲ್ಲ ನೀನು. ನಾ ಯಾವಾಗ ಹೇಳಿ ನಿನ್ ಮುಂದೆ ಭಾಷಣ ಮಾಡ್ತೀನಿ ಅಂತಂದು? ಮಗನ, ಹಾಡಾಡಕ್ ಕುಂತಿದ್ದಲ್ಲ ನೀ ತಗೊಂಡ ಹೋಗ, ಭಾಷಣ ಮಾಡೋಗೀಗ. ಕ್ಲಾಸ್ ಮುಗಿಲಿ, ಅವಾಗ ಐತಿ ನಿನಗೆ, ಈಗೇನು ಮಾತಾಡೋದಿಲ್ಲ.
ಹೌದಾ? ವೆರಿ ಗುಡ್ ಪ್ರದೀಪ, ಬಾಪ, ಶಾಣೆ ಆದಿ ನೋಡಿ ಈಗ ನೀನು. ಇಷ್ಟು ದಿವಸದಾಗ ಇವಾಗ ನೋಡಿ ನೀನು ಕೈ ಎತ್ತಿ ನಾನ ಭಾಷಣ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು. ಬಾ ಬಾ, ಮುಂದೆ ಬಾ, ನಿಂದ್ರ ಬಾ. ಏನು ಭಾಷಣ ಮಾಡ್ತಿ? ಫಸ್ಟ್ ನನ್ನ ಮುಂದೊಮ್ಮೆ ಮಾಡಿ ತೋರಿಸು, ಆಮೇಲೆ ಅಲ್ಲಿ ಹೊರಗೆ ಹೋಗಿ ಮಾಡಿ ಅಂತ. ಮತ್ತೆ ನೀನು ಇಲ್ಲೇ ತೊದಲು ಬಿಟ್ಟೆ ಅಂದ್ರೆ ಅಲ್ಲಿ ತೊದಲಂಗಿಲ್ಲ ಅಂತ ಏನು ಗ್ಯಾರಂಟಿ? ಬಾ, ಪಟ ಪಟ ಬಾ ಬಾ ಬಾ, ಮುಂದೆ ಬಾ.
ಅಯ್ಯೋ ಸರ್, ನಾನಲ್ರಿ ಸರ್, ಇವ ಹಂಗ ಸುಳ್ಳು ಹೇಳಕತ್ತಾನ್ರಿ. ನಾ ಅಂದೇ ಇಲ್ರಿ ನಾ ಮಾಡ್ತೀನಿ ಅಂತ ಹೇಳಿ. ನಂಗೆ ಬರಂಗಿಲ್ರಿ ಸರ.
ಬರಂಗಿಲ್ಲ? ಅಲ್ಲಿ ಅದೇನು ದೊಡ್ಡ ಅಗಾದೈತಿ ಭಾಷಣ ಮಾಡೋದು? ನಿನಗೆ ಎಷ್ಟು ಬರ್ತೈತೆ ಅಷ್ಟು ಹೇಳಿ ಮಗನ. ನಿನಗೇನು ಗೊತ್ತೈತೆ ಅದನ್ನ ಹೇಳು. ನಿನಗೆ ಯಾರು ಇಲ್ಲೇನು ಯುದ್ಧ ಮಾಡಕ್ಕೆ ಕೈಯಾಗ ಖಡ್ಗ ಕೊಟ್ಟು ಕಳ್ಸೋದಿಲ್ಲ. ಬಂದು ಭಾಷಣ ಮಾಡೋದು ಅಷ್ಟ ಕೆಲಸ ನಿಂದು. ಈಗ ಎಷ್ಟು ಚಂದ ಹಾಡು ಹಾಡಾಕತ್ತಿದ್ದು ನೋಡು ಮುಂದೆ ನಿಂತು ಸ್ಟೇಜ್ ಮ್ಯಾಗ. ಬಾ, ಈಗ ಬಂದು ನಿಂತು ಭಾಷಣ ಮಾಡು.
ಅಯ್ಯೋ ಸರ್, ನನಗೆ ಸ್ಟೇಜ್ ಮೇಲೆ ನಿಂದ್ರಕ್ ಒಂಥರ ಭಯ ಆಗುತ್ತರಿಪ್ಪ.
ಇಷ್ಟೊತ್ತನ ಹಾಡಾಕತ್ತಿದ್ದಿಲ್ಲ, ಅವಾಗ ಏನು ಭಯ ಇದ್ದಿದ್ದಿಲ್ಲ ನಿನಗ? ಬರ್ತೀಯ ಏನಂತೀಯ? ನೀನ್ ಹಿಂಗ ಹೆದರ್ಕೊಂಡ್ ನಿಂತ್ರ ಮುಂದೆ ಹೆಂಗ್ಲೇ ನೀನು ದೊಡ್ಡವಾಗಿದ್ದ? ಆ ಈಗ ನೀವು 8ನೇ ಕ್ಲಾಸ್ನವ್ರದಿರಿ, ಮುಂದೆ 9 10ಕ್ಕೆ ಬರ್ತೀರಿ. ಅವಾಗೆಲ್ಲ ನೀವ ಮುಂದೆ ನಿಂತು ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಸ್ಟೇಜ್ ಮ್ಯಾಗ. ಆ ಈಗ ಹೆದರ್ಕೊಂತ ಹೋದ್ರ ಮುಂದೆ ನೀನು ಧೈರ್ಯದಿಂದ ಮುನ್ನುಗ್ಗುದ್ಯಾವಾಗ. ಬಾ ಬಾ.
ಆತ್ರಿ ಸರ್, ನನಗೆ ಎಷ್ಟು ಬರ್ತೈತೆ ಅಷ್ಟು ಹೇಳ್ತೀನಿ ರೀ.
ಹ್ಞೂ, ಆತು, ಬಾ ಬಾ.
ಹಿಂಗಾಬೇಕು ಇವಂಗ, ನನ್ನ ಜೊತೆನೇ ಜಗಳ ಮಾಡ್ತಾನೆ. ಎಲ್ಲರಿಗೂ ನಮಸ್ತೆ. ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ ಹಾಗೂ ನನ್ನ ಅಕ್ಕ ತಂಗಿಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಇಂದು ಜನವರಿ 26 ಗಣರಾಜ್ಯೋತ್ಸವದ ದಿನದಂದು ನಾವು ಧ್ವಜಾರೋಹಣವನ್ನು ಮಾಡುತ್ತೇವೆ. ಅದರ ಬದಲಾಗಿ ನಾನು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ.
ಹಾ, ವೆರಿ ಗುಡ್ ಪ್ರದೀಪ, ಮುಂದೆ ಹೇಳು, ಮುಂದೆ ಹೇಳು.
ಜನವರಿ 26ರಂದು ಗಣರಾಜ್ಯೋತ್ಸವ ಇರುತ್ತದೆ. ಅವತ್ತು ನಾವು ಧ್ವಜಾರೋಹಣವನ್ನು ಮಾಡುತ್ತೇವೆ. ಗಣರಾಜ್ಯೋತ್ಸವದಂದು ಜನವರಿ 26ಕ್ಕೆ ಗಣರಾಜ್ಯೋತ್ಸವ ಇರುತ್ತೆ. ಅವತ್ತು ನಾವು ಬೆಳಗ್ಗೆನೆ 6 ಗಂಟೆಗೆ ಬಂದು ಧ್ವಜಾರೋಹಣವನ್ನು ಮಾಡುತ್ತೇವೆ. ಅವತ್ತು ಎಲ್ಲರೂ ಭಾಷಣವನ್ನು ಮಾಡುತ್ತೇವೆ ಹಾಗೂ ಹಾಡುಗಳನ್ನು ಹಾಡುತ್ತೇವೆ, ಜೇಂಡಾ ಹಾಡುಗಳನ್ನು ಹಾಡುತ್ತೇವೆ. ಮತ್ತು ನಮಗೆ ಶಾಲೆಯಲ್ಲಿ ಪುಟಾಣಿ ಸಕ್ಕರೆಯನ್ನು ಕೊಡುತ್ತಾರೆ ಮತ್ತು ಚಾಕ್ಲೇಟ್ ಕೊಡುತ್ತಾರೆ. ಅವತ್ತು ಗಣರಾಜ್ಯೋತ್ಸವ ಇರುತ್ತದೆ. ಜನವರಿ 26ರಂದು ಗಣರಾಜ್ಯೋತ್ಸವ ಬರುತ್ತದೆ. ಅವತ್ತು ನಾವು ಧ್ವಜಾರೋಹಣವನ್ನು ಮಾಡುತ್ತೇವೆ.
ಅಲ್ಲೇ ಪ್ರದೀಪ, ಬರೇ ಒಳ್ಳ ಮಳ ತಿರ್ಗಾ ಬರ್ಗಾ ಅದನ್ನ ಹೇಳ್ತಿಲ್ಲಲೇ, ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವ ಅಂತಂದು. ಮುಂದೇನಾರ ಮಾತಾಡಲೇ, ನಾಳೆ ಇದನ್ನ ಮಾತಾಡ್ತೀನಿ ಅಲ್ಲಿ ಸ್ಟೇಜ್ ಮ್ಯಾಗ.
ಅಯ್ಯೋ ಸರ, ನನಗಿಷ್ಟ ಬರ್ತೈತ್ರಿಪ್ಪ. ಮತ್ತೆ ಹೇಳಿದ್ನಿಲ್ರಿ ನನಗೇನು ಬರೋದಿಲ್ಲ ಅಂತಂದು. ನೀವು ನಿನಗೆ ಎಷ್ಟು ಬರ್ತೈತಿ ಅಷ್ಟು ಹೇಳಂದ್ರಿ, ನನಗೆ ಇಷ್ಟ ಗೊತ್ತಿರೋದ್ರಿ, ನಾ ಇಷ್ಟೇ ಹೇಳೇನ್ ನೋಡ್ರಿಪ್ಪ.
ಶಾಣೆ ಇದ್ದಿ ತಗೋ ನಿನ್ನ. ನಾಳೆ ಏನ್ರ ನಾನು ಸ್ಟೇಜ್ ಮೇಲೆ ಭಾಷಣ ಮಾಡಕ್ ನಿಂದ್ರಿಸಿದ್ನಿ ಅಂದ್ರ ಎಲ್ಲಾರು ನಕ್ ಬಿಡ್ತಾರ. ನಿಮ್ಮ ಕ್ಲಾಸ್ ಸರ್ ನಿನಗೆ ಇದನ್ನ ಹೇಳ್ಕೊಟ್ಟಾರ ಅನ್ಲಿ ಅಂತಂದು ನನಗೆ ಉಗಿತಾರ ಅಷ್ಟ. ನಡಿ ನಡಿ, ಶಾಣೆ ಇದಿ. ಪೂಜಾ, ನಿನಗೆ ಬರ್ತಿತ್ತಲ್ಲ ಭಕ್ತಿಗೀತೆ, ಅದನ್ನ ಯಾವ್ದಾರ ಒಂದು ಹೇಳವ. ನಮ್ಮ ಕ್ಲಾಸ್ ತರ್ಪಿ ಅಂತ ನೀನು ಹೋಗ್ಬೇಕು. ಚಂದಾಗ ಹಾಡು ಹಾಡು, ನನ್ನ ಮರ್ಯಾದೆ ಉಳಿಸು.
Okay sir.
ನೆನಪೈತಿಲ್ಲ? 10 ಪೇಜ್ ಶುದ್ಧ ಬರ ಬರ್ಕೊಂಬರ್ಲಿಲ್ಲ ಅಂದ್ರ ಕುಂಡ್ಯಾಗ ಖಾರ ಪುಡಿನ ಹಾಕ್ತೀನಿ ಮಕ್ಕಳ. ನಡ್ರಿ ನಡ್ರಿ, ಹೊರಗಲ್ಲಿ ಎಲ್ಲಾರು ಕಾಯಕತ್ತಾರ, ಬರ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಎಷ್ಟು ತರಲೆ ಮಕ್ಕಳು ಅಂತ ಹೇಳಿ. ಇನ್ನೂ ಹೆಚ್ಚಿನ ಫನ್ನಿ ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. ಹಂಗ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಪ್ಲೀಸ್ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ಮಾಡಲಿಲ್ಲ ಅಂತ ಬರಲಿಲ್ಲ ಅಂತಂದ್ರೆ ನಮಗೆ ಮುಂದಿನ ವಿಡಿಯೋಸ್ ಮಾಡಕ ಇಂಟ್ರೆಸ್ಟ್ ಬರೋದಿಲ್ಲ. ನಿಮ್ಮ ನಗ್ಸಾಕ ಒಂದು ಸಣ್ಣ ಪ್ರಯತ್ನ ಹಾಗೂ ನಾವು ಒಂದೇನಾದ್ರೂ ನಿಮ್ಮ ನಗ್ಸೋದ್ರಿಂದ ನಮಗೂ ಒಂಥರ ಖುಷಿ ಸಿಗ್ತೈತಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. Thank you. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.